ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿಯ ಸವಿಗನ್ನಡದ ಪುಸ್ತಕದಲ್ಲಿ ಊಟದ ಆಟ ಎನ್ನುವಂತಹ ಪದ್ಯವನ್ನು ನೋಡುವ. ಊಟದ ಆಟ, ಕವಿ ಜಿ.ಪಿ. ರಾಜರತ್ನಂ. 1 2 ಬಾಳೆಲಿ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು, 1ರಿಂದ 10 ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಇದರಲ್ಲಿ ಬರುವಂತಹ ಪದಗಳ ಅರ್ಥ: ಪಲ್ಯ ತರಕಾರಿಯಿಂದ ಮಾಡಿದ ಪದಾರ್ಥ, ದಂಟು ಒಂದು ಜಾತಿಯ ತರಕಾರಿ ಸೊಪ್ಪು, ಮುದಿರು ಮುಚ್ಚು ಮಡಿಚು. ಪ್ರಾಸಪದಗಳು: 2 ಹರಡು, 6 ಸಾರು, 8 ದಂಟು, 10 ಎತ್ತು. ಬಿಟ್ಟಿರುವ ಪದಗಳನ್ನು ಸೇರಿಸಿ ಹೇಳುವ. 1 2 ಬಾಳೆಲಿ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿ ರೆತ್ತು. ಇನ್ನು ಕೆಲವೊಂದು ಚಿತ್ರಗಳಿದೆ, ಅದನ್ನು ಮಕ್ಕಳಿಗೆ ತಿಳಿಸಿ ಹಣ್ಣಿನ ಹೆಸರು ಹಾಗೂ ಆ ಎಷ್ಟು ಸಂಖ್ಯೆಗಳಿದೆ ಎನ್ನುವಂಥದ್ದನ್ನು ತಿಳಿಸಬೇಕು. ಮಾವಿನ ಹಣ್ಣು, ಈ ಹಣ್ಣಿನ ಹೆಸರೇನು ಎನ್ನುವಂಥದ್ದು ಕೇಳುವಂಥದ್ದು, ಈ ಹಣ್ಣಿನ ಹೆಸರು ಏನು ಅಂತ ಕೇಳುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಿ ಊಟದ ಆಟ ಪದ್ಯದಲ್ಲಿ 1 ಮತ್ತು 2, 1 ಮತ್ತು 2 ಬಾಳೆಯನ್ನು ಹಾಕುವಂಥದ್ದು, 3 ಮತ್ತು 4 ಅನ್ನವನ್ನು ಹಾಕಬೇಕು. ಬಾಳೆ ಹಾಕಿದ ನಂತರ ಅದರ ಮೇಲೆ ಅನ್ನವನ್ನು ಹಾಕು, 5 6 ಅದರ ಮೇಲೆ ಅನ್ನದ ಮೇಲೆ ಬೇಳೆ ಸಾರನ್ನು ಹಾಕುವಂಥದ್ದು, 7 8 ಪಲ್ಯಕ್ಕೆ ದಂಟು, ಸಾರು ಹಾಕಿದ ನಂತರ ಒಂದು ಬದಿಯಲ್ಲಿ ಪಲ್ಯವನ್ನು ಹಾಕುವಂಥದ್ದು, ಅದು ದಂಟಿನ ಪಲ್ಯ ಆಗಿರ್ತದೆ. 9 ಮತ್ತು 10 ಕೊನೆಯದಾಗಿ ಎಲ್ಲ ಊಟ ಆದ ಮೇಲೆ ಎಲೆಯನ್ನು ಮಡಚುವಂಥದ್ದು, ಎಲೆ ಮುದಿರೆತ್ತು, ಎಲೆಯನ್ನು ಮುದ್ದೆ ಮಾಡಿ ಎತ್ತುವಂಥದ್ದು, ಎಲೆಯನ್ನು ಮಡಚಿ ಎತ್ತುವಂಥದ್ದು ಅಂತ ಅರ್ಥವನ್ನು ಬರುವಂಥದ್ದು. ನಂತರ 1ರಿಂದ 10 ಹೀಗಿತ್ತು, ಊಟದ ಆಟ ಮುಗಿದಿತ್ತು ಎನ್ನುವಂಥದ್ದು ಈ ಒಂದು ಪದ್ಯದಲ್ಲಿ ಕಾಣ್ಬೋದು. ಇನ್ನೊಮ್ಮೆ ಈ ಒಂದು ಪದ್ಯವನ್ನು ಜೊತೆಯಾಗಿ ಹೇಳುವ. 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು, 1ರಿಂದ 10 ಹೀಗಿತ್ತು, ಊಟದ ಆಟವು ಮುಗಿದಿತ್ತು.
ಅಭ್ಯಾಸವನ್ನು ಮಾಡಬೇಕಾದ್ರೆ ಮಕ್ಕಳಿಗೆ 1, 2, 3, 4, 5, 6, 7, 8, 9, 10 ಎನ್ನುವಂತಹ ಅಂಕೆಗಳ ಪದಗಳನ್ನು ತಿಳಿಸಿಕೊಡಿ. ಹಾಗೆಯೇ ಪ್ರಾಸಪದಗಳು ಇದೆ, ಪ್ರಾಸಪದಗಳನ್ನು ಕೂಡ ತಿಳಿಸಬೇಕು. ಪದಗಳ ಅರ್ಥಗಳನ್ನು ಕೂಡ ಹೇಳಬೇಕು. ಅದಾದ ನಂತರ ಬಿಟ್ಟ ಪದಗಳನ್ನು ತುಂಬಿಸುವಂಥದ್ದು, ಅದು ಪದ್ಯದ ಸಾಲುಗಳಲ್ಲಿರುವಂತಹ ಬಿಟ್ಟ ಪದ ಆಗಿರ್ತದೆ. ಆದ ಮೇಲೆ ಯಾವ ಹಣ್ಣು, ಯಾವ ತರಕಾರಿ ಎನ್ನುವಂಥದ್ದನ್ನು ಅವರಿಗೆ ತಿಳಿಸಿಕೊಡಿ. ಅದು ಎಷ್ಟು ಸಂಖ್ಯೆಯಲ್ಲಿದೆ ಎನ್ನುವಂಥದ್ದನ್ನು ಕೂಡ ನೀವು ಅವರ ಜೊತೆ ಕೇಳಬೇಕು. ಇನ್ನು ಮುಂದಿನ ಪಾಠದಲ್ಲಿ ಹೂದೋಟ ಎನ್ನುವಂತಹ ಪಾಠವನ್ನು ನಾವು ತಿಳಿದುಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.